ಈಗ ಫೋಟೋ ತೆಗೆ.
ಸೈಡಿಗೆ ಹಾಕು.
ಹಂಗೆ ನಿಲ್ಸಂತಾರೆ ಅಣ್ಣ.
ಕುತ್ಕೊಂಡು ಕತ್ತ ಹಿಂಗೆ ಕಾಣುವ.
ಉಂಡೆಕಾಯಿ ಉಂಡೆಕಾಯಿ
ಹ್ಞೂ,
ಹೊಡೆಯೋದ ಕೈ ಸಿಕ್ಕದ ಇದು.
ಕೊಟ್ಟಿಲ್ಲಿ ಏನಾರ ಒಂದು ಮಾಡಿ
ಐ
ಈ ರೀತಿಯಾಗಿ
ಒಂಬತ್ತು ಒಂದ್ಸಲ ಬೆಂಗಳೂರಿಗೆ ಬರ್ತಾ. ಇದೇ ಫುಲ್ ಚೆನ್ನಾಗಿದೆ.
ಐದು ತಿಂಗಳಿಗೆ ಏನೋ ಹಂಗೆ. ಹ್ಞೂ
ಸ್ವಲ್ಪ ತುದಿ ಹಾಕ. ಎಲ್ಲ ಒಳ್ಳೆ ಮಧ್ಯಾಹ್ನ ಬರ್ತಾವ್ರೆ, ಗೊತ್ತಾ ಗೊತ್ತಾ.
ಅದು ಕುಣಿತದ, ನಾನು ಯಾಕೆ ಕುಣಿಬೇಡ ಅಂತ ಇದು.
ಸೈಕ್ ಮಾಡ್ತೈತೆ.
ಮಗನೇ ಕುಣಿತದೆ, ನಾನೇನು ಕಮ್ಮಿನ ಅಂತ.
ಅಲ್ಲಿ ಅದು ನೋಡಿ ಬಿಡ್ತದೆ. ಬಾಲ ಎತ್ಕೊಂಡು ರೈಸ್ ಮಾಲ್ದಲ್ಲಿ ಹಿಂಗೆ ನೆಗಿಬೇಕು ನೋಡ.
ಯಾರಾದ್ರೂ ಅಡ್ಡ ಬಂದ್ರೆ ಹೋದ ಅವನು.
ಓಯ್.
ಯಾರಾದ್ರೂ ಅಡ್ಡ ಬಂದ್ರೆ ಹೋದ.
ಅಣ್ಣ ನಮಸ್ತೆ.
ನಮಸ್ತೆ.
Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಯಾರಾದರೂ ನಮ್ಮ ಚಾನಲ್ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ. ಎಲ್ಲರ ಚಾನಲ್ ಥರ ಅಲ್ಲ, ನಮ್ಮ ಚಾನಲು ಬೇರೆ ಥರ. ಜಾಸ್ತಿ ದನದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನಾವು ಜಾಸ್ತಿ ಕಾಮಿಡಿನೇ ಅನಿಸುತ್ತೆ ನಮ್ಮ ಚಾನಲಲ್ಲಿ. ಹೌದಾ ಅಣ್ಣ?
ಏನಿಲ್ಲ ಕಣೆ ಹೇಳಿ.
ಅಣ್ಣ ತಮ್ಮ ಹೆಸರು?
ದರ್ಶನ್ ಅಂತ.
ಅಣ್ಣ ತಮ್ಮದು ಮೂಲತಃ ಯಾವ ಊರು, ಯಾವ ಜಿಲ್ಲೆ, ಯಾವ ತಾಲೂಕು ಪರಿಚಯ ಮಾಡ್ಕೊಳ್ಳಿ.
ನಮ್ಮದು ಮಂಡ್ಯ ಜಿಲ್ಲೆ, ಮದ್ದೂರು ತಾಲೂಕು, ಮಾರ್ಸಿಂಗ್ನಹಳ್ಳಿ, ತೊರೆ ಮಾರ್ಸಿಂಗ್ನಹಳ್ಳಿ ಅಂತ.
ಹಾಂ, ತೊರೆ ಮಾಡ್ತೀನಿ.
ತೊರೆ ಮಾರ್ಸಿಂಗ್ನಹಳ್ಳಿ.
ಅಣ್ಣ ನೀವು ಪರಿನ ಸಹ ಯಾವ ಥರ ಆಯ್ಕೆ ಮಾಡ್ತೀರಾ, ಸೆಲೆಕ್ಷನ್ ಮಾಡ್ತೀರಾ?
ಸೆಲೆಕ್ಷನ್ ಅಂದರೆ ಇದು ನಮಗೆ ಇದರಲ್ಲಿ ಅಷ್ಟು ಅನುಭವ ಇರಲಿಲ್ಲ.
ಹಾಂ ಹಾಂ
ನಮ್ಮ ಸ್ನೇಹಿತರವರಲ್ಲ, ರೇಸನ್ ಫೀಲ್ಡಲ್ಲಿ ಅವರೇ, ಅವ್ರಿಗೆ ಹೇಳಿದ್ದು ಹೊಸಿ ಚೆನ್ನಾಗಿರೋದು, ಜಾತಿ ಕುಲ ಚೆನ್ನಾಗಿರಲಿ ಅಂತ ಹೇಳಿದ್ದು. ಅವರು ಇದನ್ನು ಸೆಲೆಕ್ಟ್ ಮಾಡಿ ಇದನ್ನು ಕೊಟ್ಟಿದ್ರು ನಮಗೆ.
ಹೌದು.
ತಗೊಂಡಿದ್ದು.
ಅಣ್ಣ, ಇವಾಗ ನಾನು ಸುಮಾರು ಕಡೆ ಎಲ್ಲ ಹೋಗ್ತೀನಲ್ಲ, ಈ ಥರ ಜಾತಿ ಕುಲ ಹಸು ಮತ್ತು ಈ ಥರ ಬುರುಡೆ ಮತ್ತು ಈ ಥರ ಗೋಪುರ ಆಗಿರ್ಬೋದು, ಮತ್ತು ನನ್ನ ಪ್ರಕಾರ ನಾಲ್ಕಲ್ಲಿಂದ ಆರಲ್ಲಿ ಬಂದಿರಬೇಕು.
ಹ್ಞೂ ಇವಾಗ ಮೊನ್ನೆ ಬೆಳಿಗ್ಗೆ ತಾನೇ ಅಲ್ಲಿ ಬಿದ್ದೈತೆ, ಒಂದಲ್ಲಿ ಬಿದ್ದೈತೆ.
ಹ್ಞೂ ಹೌದು. ಮತ್ತು ಗಂದೊಟ್ಟಾಗಿರ್ಬೋದು, ಮತ್ತು ಆ್ಯಕ್ಟಿವೇಶನು, ಮತ್ತು ಓರಿ ಇದ್ದಂಗೆ ಐತೆ ಅಣ್ಣ.
ಹ್ಞೂ ಏನಿಲ್ಲ ಏನಿಲ್ಲ.
ಮತ್ತು ಪ್ಯಾಕಿಂಗ್ ಚೈನ್ ಹಾಕ್ಸ್ಬಿಡಿ ಹಸಿಗೆ, ಒರಿಜಿನಲ್ ಕೋಡಿ ಇರಬೇಕು ಅಣ್ಣ, ಆ ಥರ ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಞೂ ಇಲ್ಲ ಇಲ್ಲ, ಇದು ಶೋಕಿಗೆ ಮತ್ತು ರೇಸ್ಗಾಗಿದ್ರೆ ಹಸಿ ಆರ್ಡ್ರ್ ಮಾಡಿಸ್ಬಿಡ್ತಿದ್ದೋ.
ಹೌದು
ಇದು ಬಲೂನ್ ಹಸು ಅಲ್ವಾ, ಸೇಮ್ ಈಗ ಏನಾಯ್ತು ಒರಿಜಿನಾಲಿಟಿ ಇದೇ ಒರಿಜಿನಾಲಿಟಿಲೇ ಉಳಿಸ್ಕೊಳ್ಳುವ ಅಂತ ನಾವು.
ಅಣ್ಣ. ಇದು ಎಷ್ಟನೇ ಎಷ್ಟನೇ ತಿಂಗಳು ಫಲ ತಿಂಗಳು ಫಲ ಅಣ್ಣ?
ಈಗ ನಾವು ಓರಿಗೆ ಕೊಡಿಸಿ ಒಂದು ತಿಂಗಳ ಮೇಲೆ ಇಪ್ಪತ್ತೈದು ದಿನ ಏನೋ ಆಗೈತೆ, ಇಪ್ಪತ್ತು ಇಪ್ಪತ್ತೈದು ದಿನ ಆಗೈತೆ. ಇನ್ನೊಂದು ಐದನೇ ಮುಂದಿನ ತಿಂಗಳು ಐದನೇ ತಾರೀಕು ಅಂದರೆ ಎರಡು ತಿಂಗಳಾಯ್ತು.
ಎರಡು ತಿಂಗಳು ಅಣ್ಣ.
ಹಾಂ,
ಅಣ್ಣ, ನೀವು ಕಾಮನ್ನಾಗಿ ಯಾವ ಊರಿಗೆ ಬಿಡಿಸ್ತೀರಾ?
ನಾವು ಅಂದರೆ ಓರಿ ಒಳ್ಳೆ ಓರಿನೇ ಬಿಡಿಸ್ಬೇಕು ಅಂತ, ಹಸು ಒಳ್ಳೆ ಹಸು ಅಂದಮೇಲೆ ಅದು ಒಳ್ಳೆ ಓರಿನೇ ಆಗಬೇಕಲ್ಲ ಅಂದ್ಬಿಟ್ಟು ಒಂದು ಮೂರು ದಿವಸ ನಾವು ನಮ್ಮ ಹುಡುಗರೆಲ್ಲ ಸುತ್ತಾಡ್ಕೊಂಡು ನೋಡ್ದು. ಅದರಲ್ಲೂ ಸಿಗ್ ಬೆಸ್ಟ್ ಅಂತ ನಮ್ಗೆ ಚೆನ್ನಾಗಿ ಅನ್ಸೋದು ದೊಡ್ಡೇರಿ ಮೋಹನ್ ಅವರಲ್ಲ, ಅವ್ರ ಓರಿ ನಮಗೆ ಬೆಸ್ಟ್ ಅನ್ನಿಸ್ತು. ಸೊ ಹಂಗಾಗಿ ನಾವು ದೊಡ್ಡೇರಿ ಮೋಹನ್ ಅವ್ರ ಓರಿಗೆ ಕ್ರಾಸಿಂಗ್ ಮಾಡಿಸ್ಕೊ ಬಂದಿದ್ದೀವಿ. ಡಿಸೆಂಬರ್ ಐದರಲ್ಲಿ ಇದು ಕ್ರಾಸಿಂಗ್ ಮಾಡಿಸಿರೋದು ದೊಡ್ಡೇರಿ ಮೋಹನ್ ಅವರು.
ದೊಡ್ಡೇರಿ ಮೋಹನ್.
ವಿಲನ್, ದೊಡ್ಡೇರಿ ವಿಲನ್ ಅಂತ ಐತಲ್ಲ
ನೋಡಿ ಸ್ನೇಹಿತರೆ, ನಮ್ಮ ದರ್ಶನ ಅಣ್ಣನವರು ಹಸುಗೆ ಇವಾಗ ನಾವು ಹುಡುಗಿ ಹೆಂಗೆ ಗಂಡು ಹುಡುಕಕ್ಕೆ ಹೋಯ್ತೀವೋ ಅದೇ ಥರ ಹಸುಗೆ ಓರಿ ಹುಡ್ಕೋಕ್ಕೆ ಹದಿನೈದು ದಿನ ಸ್ಪೆಂಡ್ ಮಾಡೋ ಟೈಮ್ನ ಅವ್ರ ಮನೆ ಕೆಲಸ ಬಿಟ್ಟು, ಮತ್ತು ಅವ್ರ ಹುಡುಗರು ಹುಡುಗರು ಅಣ್ಣ ತಮ್ಮದಿರಾಗ್ಬೋದು, ಬಂಧು ಬಳಗ ಆಗ್ಬೋದು, ಸ್ನೇಹಿತರಾಗಿರ್ಬೋದು, ಕರ್ಕೊಂಡು ಅವ್ರ ಖರ್ಚು ಏನೈತೆ, ಇವ್ರ ಖರ್ಚು ಐತೆ ಏನೈತೆ, ಸುಮಾರು ಒಂದು ಹದಿನೈದು ದಿನ ಸ ಎಷ್ಟು ಸಾಕಷ್ಟು ಓರಿ ನೋಡಿದಾರ. ಅದ್ರಲ್ಲಿ ಸೆಲೆಕ್ಷನ್ ಆಗಿರೋ ಓರಿ ದೊಡ್ಡೇರಿ ಮೋಹನಣ್ಣಂದಂತೆ. ಅದ್ರ ವಿಶೇಷತೆ ಏನು, ಅದೇ ಓರಿ ಯಾಕೆ ಬಿಡ್ಸಿರು ಅಂತ ಕೇಳಿದ್ರು. ಅಣ್ಣ, ಅದೇ ಓರಿ ನೀವು ಯಾಕೆ ಬಿಡ್ಸಿರಿ ಅಣ್ಣ?
ಅದು ಓರಿ ಉದ್ದಪ್ಪನ ಚೆನ್ನಾಗೈತೆ ಮತ್ತು ಲಕ್ಷಣ ಚೆನ್ನಾಗೈತೆ, ಬ್ಲಡ್ ಲೈನು ಚೆನ್ನಾಗೈತೆ. ಸೊ ಒಂದು ಎರಡು ಮೂ ಎರಡು ಒಂದು ಎರಡು ಓರಿ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದು. ಅದರಲ್ಲಿ ನಮ್ಗೆ ಹಸು ಇದು ಬೆಟರ್ ಅನ್ನಿಸ್ತು.
ಆಮೇಲೆ ಇನ್ನೂ ಎರಡು ಸಲ ಐತೆ.
ಎಳ್ಸು ಸೇಮ್ ಇದು ಅದು ನಮ್ಮ ಹಸುನು ಓರಿನೂ ಒಂದೇ ವಯಸ್ಸು, ಅದು ನಾಲ್ಕಲ್ಲಲ್ಲಿತ್ತು, ಇದು ನಾಲ್ಕಲ್ಲಲ್ಲಿತ್ತಲ್ಲ. ಆಮೇಲೆ ಚೆನ್ನಾಗಿತ್ತು ಜಾತಿ ಕುಲದಲ್ಲೆಲ್ಲ. ಸೊ ಹಂಗಾಗಿ ಒಳ್ಳೆ ಹಸುಗೆ ಚೆನ್ನಾಗಿ ಕಟ್ತದೆ, ಚೆನ್ನಾಗಿ ಕಟ್ತದೆ.
ಹಸು ಕಟ್ಟುತ್ತವ, ಚೆನ್ನಾಗಿ ಕಟ್ಟುತ್ತವೆ.
ಈ ಒಳ್ಳೆ ಹಸುಗೆ ಒಳ್ಳೆ ಓರಿ ಕ್ರಾಸ್ ಮಾಡಿದ್ರೆ ಒಳ್ಳೆ ಕರುಗಳು ಬೀಳ್ತಾವಲ್ಲ, ಈ ಮೈಂಡ್ ಸೆಟ್ಟಲ್ಲೇ ಆ ಓರಿಗೆ ಕ್ರಾಸ್ ಮಾಡಿಸ್ಕೊ ಬಂದ.
ಅಣ್ಣ ಆಯಿತು, ಇವಾಗ ನೀವು ಓರಿ ಮಾಡಿದ್ರಿ, ಸೆಲೆಕ್ಷನ್ ಮಾಡಿದ್ರಿ, ಇದು ಮಾಡಿದ್ರಿ ಅಣ್ಣ. ಇವಾಗ ನೀವು ಡಿಲವರಿ ಆದಾಗ ಮೇಂಟೆನೆನ್ಸ್ ಯಾವ ಥರ ಮಾಡ್ತೀರಾ, ಅಥವಾ ಡಿಲವರಿ ಆಗೋಕ್ಕಿಂತ ಮುಂಚೆ ಮೇಂಟೆನೆನ್ಸ್ ಹೆಂಗೆ ಮಾಡ್ತೀರಾ ಅಣ್ಣ?
ಅಂದರೆ ಮಾಮೂಲಿ ಕರು ಹಾಕಿದ್ಮೇಲೆ ತಿಂಡಿ ಎಲ್ಲ ಕೊಡ್ತಿದ್ದೋ, ಒಂದು ನಾಲ್ಕೈದು ಥರ ತಿಂಡಿ ಕೊಟ್ಕೊಂಡು ಹಾಲು ಕರ್ಕೊತಿದ್ದೋ ನಾವು. ಈ ಓರಿ ಕೊಡ್ಸಾದ್ಮೇಲೆ ಇದಕ್ಕೆ ರಾಗಿ ಅಂಬ್ಲಿ, ಎಲೆ ಬೂಸ ಸ್ವಲ್ಪ ಸ್ವಲ್ಪ ಕೊಟ್ಕೊಂಡು ಓರಿ ಇದು ಫಲ ಕನ್ಫರ್ಮ್ ಆಗೋ ತನಕ ಇದಿಷ್ಟು ಕೊಡಿ ಅಂತ ಹೇಳಿದರು. ಅಂದರೆ ನಮಗೆ ಸ್ನೇಹಿತರು ಹೇಳಿದ್ರಲ್ಲ, ಅವರು ಇದನ್ನು ಕೊಡಿ, ತಿಂಡಿ ಗಿಂಡಿ ಕೊಟ್ಟರೆ ಮತ್ತು ಜೋಳ ಹಸಿಮೇವು ಕೊಟ್ಟರೆ ರಿಟರ್ನ್ ಆಗ್ಬಿಡ್ತದೆ ಅಂತ ಹೇಳಿದ್ರಲ್ಲ. ಸೊ ಹಂಗಾಗಿ ಈಗ ಆಲ್ರೆಡಿ ಎರಡು ತಿಂಗಳಿಂದ ನಾವು ಇದಕ್ಕೆ ರಾಗಿ ಅಂಬ್ಲಿ, ಎಲೆ ಬೂಸ ಸ್ವಲ್ಪ ರುಚಿಗೆ ಆಗುವಷ್ಟು ಕೊಟ್ಕೊಂಡು ಹಾಲು ಕರ್ಕೊತಾ ಇದ್ದೀವಿ.
ಹಾಂ
ಹಾಂ, ಇದು ಓರಿ ಕೊಡ್ಸೋಕೆ ಮೊದಲೇ ಹಾಲು ಚೆನ್ನಾಗಿ ಕೊಡ್ತಿತ್ತು. ಈಗ ಒಂದೊಂದು ಅರ್ಧ ಲೀಟ್ರ್ ನಾವು ಕರ್ಕೊತೀವಿ, ಕರಿಗೂ ಬಿಟ್ಬಿಡ್ತೀವಿ. ಯಾಕಂದರೆ ಕರಿಗೂ ಬೇಕಲ್ಲ, ಬರೀ ನಾವೇ ಕರ್ಕಂದ್ರೆ ಕರುಗೆ ಹಾಲು ಸಾಲದೆ ಹೋಗ್ತದೆ ಅಂತ ಕರುಗೂ ಸ್ವಲ್ಪ ಕೊಟ್ಟು ನಾವು ಸ್ವಲ್ಪ ಕರ್ಕೊತಾ ಇದ್ದೀವಿ.
ಅಣ್ಣ, ಇವಾಗ ಓರಿ ಕ್ರಾಸಿಂಗ್ ಕ್ರಾಸಿಂಗ್ ಮಾಡಿಸ್ಕೊಂಬರ್ತೀರ ಹಸುಗೆ, ಹಸಿ ಓರಿನ ಹಸು ಮೇಲೆ ಹತ್ತಿಸ್ತೀರ.
ಹಾಂ ಹಾಂ
ಹಚ್ಚಿದಾಗ ಏನೋ ಬೈ ಚಾನ್ಸು ಕೈ ಸುಳಿನೋ ಇಲ್ಲ ಪಾತಾಳ ಸುಳಿನೋ ಇಲ್ಲ ಮುಕ್ಕೊಂಡು ಸುಳಿನೋ ಹುಟ್ಬಿಡ್ತದೆ ಕರಿನಲ್ಲಿ.
ಹಾಂ ಹಾಂ ಹಾಂ
ಆವಾಗ ನೀವು ಸುಮಾರು ಜನ ನೋಡಿದ ಮಟ್ಟಿಗೆ ಓರಿಯರ್ನ ಬೈತಾರೆ. ಏನು ಕಣ, ಓರಿದು ತಪ್ಪಿರಲ್ಲ, ಹಸಿದು ತಪ್ಪಿರಲ್ಲ, ಏನಕ್ಕೆ ಹಣೆ ಬರೋಣ ಅಥವಾ ಏನು ಅದು ಸರ್
ಎಲ್ಲ ಹಣೆ ಬರ ಅದೃಷ್ಟ ಅಷ್ಟೇ. ಈಗ ಅನ್ಎಕ್ಸ್ಪೆಕ್ಟೆಡ್ ಹುಟ್ಬಿಟ್ರೆ ಏನು ಮಾಡೋಕ್ಕಾಯ್ತದೆ?
ಏನಮ್ಮ?
ಈಗ ಅದೇನು ನಾವು ಏನು ಕೇಳ್ಕೊ ಇದು ಮಾಡುವಂಥದ್ದಲ್ಲ. ಓರಿಯವರು ಯಾರೋ ಆಲ್ಮೋಸ್ಟ್ ಅಲ್ಲಿ ಅವರು ಒಳ್ಳೆ ಓರಿಗಳನ್ನೇ ಸೆಲೆಕ್ಟ್ ಮಾಡಿ ಕಟ್ತಾರೆ. ಸುಳಿ ಪಳಿಯರು ಯಾರು ಕಟ್ಟಲ್ಲ. ಇಲ್ಲಿ ತನಕ ನಾನು ಕೇಳಿಲ್ಲ ಅಂತ ಕಟ್ಟಿರೋದನ್ನ. ಹುಟ್ರೆ ಏನು ಮಾಡೋಕ್ಕಾಗಲ್ಲ ಅಲ್ವಾ?
ಹೌದಾ
ಅದೆಲ್ಲ ದೈವಿಚ್ಛೆ ಅಂತಾರಲ್ಲ ಹಂಗೆ.
ಅಣ್ಣ?
ಅದು
ನೀವು ಯಾವ್ಯಾವ ಜಾತ್ರೆಗೆ ಏನಾದ್ರು ನೋಡಕ್ಕೆ ಹೋಗ್ತೀರಾ ಅಥವಾ ಹಸು ಹಾಕೊಂಡು ಹೋಗ್ತೀರಾ, ಮೆರವಣಿಗೆ ಏನಾದ್ರು ಮಾಡ್ತೀರಾ?
ನಾವು ಫಸ್ಟ್ ಫಸ್ಟು ಒಯ್ತಿರ್ಲಿಲ್ಲ. ಈ ಹಸು ತಂದ್ವಲ್ಲ, ಹಸು ತಂದ್ಮೇಲೆ ಗೊತ್ತಾಯ್ತು ನಮಗೆ. ಮಾಮೂಲಿ ಮನೆಗೊಂದು ಹಾಲು ಕರುಕೆ ಅಂತ ಹಸು, ನಾಟಿ ಹಸು ತಗೊಳ್ಳುವ ಅಂತ ಹೋಗಿದ್ದು. ಈಗ ನಮ್ಮ ಸ್ನೇಹಿತರೆಲ್ಲ ಸೇರಿ ಈ ಹಸು ತೋರಿಸಿದ್ರು. ಈ ಹಸು ಹಿಡ್ಕೊಳ್ಳೋಕ್ಕೆ ಫೋರ್ಸ್ಫುಲಿ ಯಾರಂದರೆ ನಮ್ಮ ಹುಡುಗ, ನನ್ನ ಬಾಮೈದ ಇವರೇ. ಇಲ್ಲ ಇದು ಬೇಕೇ ಬೇಕು, ಜಾತಿ ಕುಲ ಚೆನ್ನಾಗೈತೆ, ದೊಡ್ಡತನ ಚೆನ್ನಾಗೈತೆ, ನಮ್ಮ ಹತ್ರ ಬಂದರೆ ಇನ್ನೂ ಚೆನ್ನಾಗೈತದೆ ಅಂತ ಇವ್ರು ಫೋರ್ಸ್ ಮಾಡೋದಕ್ಕೇ ಇದು ಇಟ್ಕೊಂಡಿದ್ದು. ಅವತ್ತೊಂದು ಆರು ಸಾವಿರ ಹೆಚ್ಚು ಅಂತ ನನ್ನ ಲೆಕ್ಕಾಚಾರ. ಇಲ್ಲ ಇದು ಬೇಕು ಕಣಣ್ಣ ಅಂತಂದ್ರಲ್ಲ, ಇರಲಿ ಅಂತ ತಂದು. ಇದು ತಂದ ಮೇಲೇ ಗೊತ್ತಾಯ್ತು ನನಗೆ. ಅದ್ರ ಮೊದಲೇ ನನಗೆ ಅಷ್ಟು ಐಡಿಯಾ ಇರಲಿಲ್ಲ. ನಾವೆಲ್ಲ ಅಲ್ಲೇ ಹಸುಗಳು ಎತ್ತುಗಳು ಕಟ್ಟೋದು ಬಿಟ್ಟು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಗ್ಬಿಟ್ಟಿತ್ತಲ್ಲ. ಸೊ ಇದು ತಂದ ಮೇಲೆ ಹತ್ತತ್ರ ಸ್ಟಾರ್ಟಿಂಗ್ ಒಂದು ಮೂರು ತಿಂಗಳು ದಿನ ಯಾರಾದರೂ ಒಬ್ಬರು ಯಾರಾದರೂ ಒಬ್ರು ಬರ್ತಿದ್ರಲ್ಲ ನೋಡೋಕ್ಕೆ. ಅವ್ರು ಬಂದಮೇಲೆ ನಾವೊಂದು ಸ್ವಲ್ಪ ವಿಚಾರ ಮಾಡಿ ಹಿಂಗೈತೆ ಹಿಂಗೆ ಹಿಂಗೆ ಬರ್ತಾಯಿದ್ರು ಅಂತ. ಆಮೇಲೆ ಗೊತ್ತಾಯಿತು ಒಳ್ಳೆ ಕ್ವಾಲಿಟಿ ಹಸು ಸಿಕ್ಕೈತೆ. ಸೊ ನಾವು ಹುಡುಕಿದ್ರು ಸಿಗ್ತಿರ್ಲಿಲ್ಲ. ನನ್ನ ಲಕ್ ಚೆನ್ನಾಗಿ ಸಿಕ್ಕೈತೆ. ಚಾಯ್ಸ್ ಮಾಡಿರೋದು ನಮ್ಮ ಹುಡುಗರು, ತಗೊಂಡದ್ದು ನಮ್ಮ ಸ್ನೇಹಿತರು ತೂರ್ನೂರವರು ನಾಗಣ್ಣ ಅಂತ, ಮತ್ತು ನಮ್ಮ ಮಹೇಶ್ ಅಣ್ಣ ಅಂತ. ಇವರು ಚಾಯ್ಸ್ ಮಾಡಿ ಅವರಿಬ್ಬರು ತಗೊಂಡ್ರು.
ಹೆಗ್ಗೂರವ್ರ ಮಹೇಶಣ್ಣ ಅಂತ ಅವರೆಲ್ಲರೂ ಸೇರ್ತಕ್ಕ.
ಅದು ಚಾಯ್ಸ್ ಮಾಡಿದ್ದು ನಮ್ಮ ಹುಡುಗರು ಇಬ್ಬರು.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಹೇಳ್ತೀರಾ?
ಹಾಂ ಹೇಳ್ತೀನಿ, nine five nine one nine zero five seven double six double six.
ಹೇಳಿ ತಗೊಳ್ಳಿ ಅಣ್ಣ. ಇದು ಕರು ಏನಿದ್ರು ಮಗನ ಅಥವಾ ಇದು ತಂದಿತ್ತಾನ ಇದು?
ಇಲ್ಲ ಇಲ್ಲ, ಅದು ಇದ್ರ ಮಗನೇ.
ಇಲ್ಲ ಇಲ್ಲ.
ನಾವು ಇದು ಏಳು ಏಳು ಕಾಲು ತಿಂಗಳು ತುಂಪಲಿನಲ್ಲಿ ತಂದಿದ್ದು. ಆಮೇಲೆ ಅವರು ಯಾವ್ದು ಓರಿಗೆ ಕೊಡಿಸಿದ್ರು ಏನು ನಮಗೂ ಗೊತ್ತಿಲ್ಲ.
ಹೌದು
ಈಗ ನಾವು ಒಳ್ಳೆ ಓರಿಗೆ ಕೊಡ್ಸ್ಕೊಂಡಿದ್ದೀವಿ.
ಆದ್ರೂ ಐದು ತಿಂಗಳಿಗೆ ಇಷ್ಟು ಬೆಳವಣಿಗೆ ಆದ ಕರು, ಇಷ್ಟು ಬೆಳವಣಿಗೆ ಆದ ಕರು ಯಾವುದೂ ಇಲ್ಲ.
ಐದು ತಿಂಗಳಿಗೆ ತುಂಬಾ ಬೆಳವಣಿಗೆ ಆಗತ್ ಕಣ. ಐದು
ಹಾಂ ಹೌದು
ನೋಡ್ರಿ ನೀವು ಹಿಂಗಿರ್ಬೇಕು.
ನಾವು ಹೆಚ್ಚು
ಏನು ಒಂದು ಮೂಳೆ ಕಾಣಲ್ಲ, ಅಷ್ಟು ನೀಟಾಗಿ ಸಾಕಿದ್ದೀವಿ. ಹಾಲು ಏನಂದ್ರೆ ಆ ಒಳ್ಳೆ ಈಗ ಈ ಈ ನಾಟಿ ಹಳ್ಳಿ ಕರಲ್ಲಿ ಹಾಲು ಕಡಿಮೆ ಬರ್ತದೆ ಅಂತಾರೆ.
ನಾವು ಹಾಲು ಮೇನ್ ಕಮ್ಮಿ
ನಾವು ಒಂದು ಒಂದು ಕಾಲು ಲೀಟ್ರ್ ಹಾಲು ಕಟ್ಕೊಂಡು ನಾಲ್ಕು ತಿಂಗಳು ಸತತವಾಗಿ ಕರುನ್ಗೂ ಕರುಗೂ ಹೊಟ್ಟೆ ತುಂಬ ಹಾಲಾಗೈತೆ ಅಂತ ಹಸು. ಅದಕ್ಕೆ ಹಸು ನಾವು ಮನೆಯಿಂದ ಕೊಡಲ್ಲ.
ಆಮೇಲೆ
ಹೌದು, ನೋಡಿದ್ರೆ ಭಾರಿ ತರಾಟೆ ಅನಿಸುತ್ತೆ
ಕರು
ಗಲಾಟೆ ಫುಲ್ಲು ಘಾಟಿ ಮಾಡುತ್ತೆ ಮಾತ್ರ.
ಎಲ್ಲಾರು. ಹಾಂ
ಒಂದು ಲೆಕ್ಕಾಚಾರ ರೇಸ್ಗೆ ಆಗ್ಬೋದು, ಅಷ್ಟು ಫಾಸ್ಟ್ ಐತೆ ಕರು.
ಹಾಂ, ನೋಡಿದ್ರೆ ಗೊತ್ತಾಗುತ್ತೆ ಬಿಡಿ.
ನೀವು ಬಿಟ್ರು ಬಿಟ್ರು ಹಿಡಿಯಕ್ಕಾಗಲ್ಲ
ಹೌದು
ಈಗ ಹಸು ಹಾಲು ಬತ್ತೈತೆ ಇಲ್ಲ ಅನ್ನೋದು ಕರು ನೋಡಿದ್ರೆ ಗೊತ್ತಾಗ್ಬಿಡ್ತದೆ.
ಆ ಥರ.
ಹೌದು
ಆಮೇಲೆ ಈಗ ಕೆಲವ್ರು ಹೇಳ್ತಾರೆ, ನಾವು ತುಂಬ ಜನ ನೋಡಿದ್ದೀವಿ, ಒಂದು ಲೀಟ್ರ್ ಹಾಲು ಬಂದರೆ ಎರಡು ಲೀಟ್ರ್ ಬರ್ತದೆ, ಮೂರು ಲೀಟ್ರ್ ಬರ್ತದೆ ಅಂತ ಸುಮ್ಮನೆ ಸುಳ್ಳು ಹೇಳ್ತಾರೆ.
ಏಯ್ ಏಯ್
ಸುಮಾರು ಜನ ನೋಡಿದ್ದೀವಿ ನಾವು.
ಹೌದು.
ಈಗ ನಮ್ಮದು ಫಲ ಕೊಡ್ಸಿದ್ದೀವಲ್ಲ, ಸೊ ಹಂಗಾಗಿ ಈಗ ತಿಂಡಿ ಕೊಡ್ತಾ ಇಲ್ಲ, ಹಸು ಮೇವು ಕೊಡ್ತಾ ಇಲ್ಲ, ಬರೀ ಒಣಮೇವು, ನೀರು, ರಾಗಿ ಅಂಬ್ಲಿ ಕೊಡ್ತಾ ಇದೀವಲ್ಲ. ಸೊ ಇದು ಫಲ ಕನ್ಫರ್ಮ್ ಆದ ತಕ್ಷಣ ತಿಂಡಿ ಕೊಟ್ಟರೆ ಮತ್ತೆ ಒಂದು ಒಂದು ಕಾಲು ಲೀಟ್ರು ಕೂತ್ ಕರಿಬೋದು. ಕರೆದು ಮತ್ತೆ ಹಾಲು ಇರ್ತದೆ, ಆ ಕರಿಯೋರ್ಗೆ ಗೊತ್ತಾಗ್ಬಿಡ್ತದಲ್ಲ, ಅದು ಹಸು ಎಷ್ಟು ಹಾಲು ಕೊಡ್ತದೆ ಅಂತ ಕರಿಯೋರ್ಗೆ ಗೊತ್ತಾಗಿದೆ. ನಾವು ಸುಳ್ಳು ಹೇಳಿದ್ರೆ ಕರಿಯೋರ್ಗೆ ಗೊತ್ತಾಯ್ತದಲ್ವಾ. ಸೊ ಹಂಗಾಗಿ ಒಳ್ಳೆ ಹಾಲಲ್ಲಿ ಚೆನ್ನಾಗೈತೆ.
ಏಯ್.
ಮತ್ತು ಇದು ಕನ್ಸೂಲು, ಮೊದಲನೇ ಸೂಲು.
ಆಮೇಲೆ ಸಾಧು ಗುಣದಲ್ಲಿ ಹೆಣ್ಮಕ್ಳು ನಮ್ಮನೇಲಿ ನಮ್ಮ ಅಣ್ಣ ಮಿಸ್ಸಸ್ ಅವರೇ, ಅವ್ರ ಅಮ್ಮ ಅವರೇ, ಯಾರು ಬೇಕಾದ್ರೂ ಹಿಡ್ಕೋಬೋದು, ಯಾರು ಬೇಕಾದ್ರೂ ಕಟಾಕ್ಬೋದು, ಯಾರು ಬೇಕಾದ್ರೂ ಹಾಲು ಕರಿಬೋದು. ಆಮೇಲೆ ಮಧ್ಯಾಹ್ನ ಟೈಮು ಹೋಗಿ ಹಾಲು ಕರಿ ಕರ್ಸ್ಕೊಳ್ಳುತ್ತೆ. ಈ ಕರ್ದ್ಬಿಟ್ಟು ಒನ್ ಅವರ್ ಬಿಟ್ಕೋಗ್ತಾರೆ, ತಿರ್ಗಾ ಹಾಲು ಕರ್ಸ್ಕೊಳ್ಳುತ್ತೆ ಹಸು.
ಈಗ ಒಂದು ಈಗ ಒಂದು ಮೂರ್ನಾಲ್ಕು ದಿವಸದಲ್ಲಿ ಒಂದು ಎರಡು ಮೂರು ಟೈಮು ಕರು ಬಿಡ್ದೇನೋ ಕರೆದಿದ್ದೀವಿ.
ಭಾರಿ ಸಾಧು ಗುಣ ಐತೆ.
ಹಾಂ, ಕರು ಬಿಡ್ದೇನೆ ನೋಡುವ, ಹಾಂ ಕೊಡ್ತದೆ.
ಅವು ಕೊಡುತ್ತೆ. ಹಾಂ
ಏನು ಒದಿಯೋದು ಪದಿಯೋದು ಹಂಗೇನು ಮಾಡಿ ನಾವು ಚೆಕ್ ಮಾಡಲೇಬೇಕು ಅಂದ್ಬಿಟ್ಟೇನೆ ಕರು ಬಿಟ್ಟಿರಲಿಲ್ಲ. ಕರು ಬಿಡ್ದೇನೆ ಕರೆದು ಕರೆಸ್ಕೊತು ಚೆನ್ನಾಗಿ. ಸೊ ಹಾಂ
ಅಣ್ಣ, ನನಗೆ ಇನ್ನೊಂದು ಡೌಟು. ಇವಾಗ ಕರು ಹೆಣ್ಗರು ಆಗಿರಲಿ ಹೋರಿಗೆ ಹೋರಿಗರು ಆಗಿರಲಿ, ತಾಯಿ ಇವಾಗ ತಾಯಿ ಅಂದಮೇಲೆ ಮಕ್ಕಳಿಗೆ ನಾವು ನಾಟಿ ಹಸು ಒಬ್ಬರು ಏನು ಮಾಡ್ತಾರೆ ಅಂದರೆ ಫುಲ್ಲು ಕರ್ಕೊಂಬರ್ತಾರೆ ಡೆಡ್ಡು.
ಹ್ಞೂ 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 ಹ್ಞೂ
ಇವಾಗ ನಾವು ಪೆಟ್ರೋಲ್ ಡೆಡ್ ಆಗುತ್ತೆ, ನಾವು ಏನು ಗಾಡಿ ಓಡಿಸೋದು, ಆಮೇಲೆ ತೆಳ್ಕೊಂಡು ಹೋಗ್ತೀವಿ. ಅದೇ ಥರ ಹಸುನ ಪೂರ್ತಿ ಕರ್ಕೊಂಬರ್ತಾರೆ.
ಹ್ಞೂ
ಕರ್ಕೊಂಬಿಟ್ಟು ಏನು ಮಾಡ್ತಾರೆ, ಕರುವಿಗೆ ಹಾಲು ಕುಡ್ಸಲ್ಲ, ಅದು ತಬಲಿ ಕರು ಆಗ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಹಸು ಯಾವ ಥರ ಯೋಚನೆ ಮಾಡುತ್ತೆ ಅಂದರೆ, ನೋಡು ನಾನು ಹಸು ಇರೋ ಹೊತ್ತಿಗೆ ಮಾತ್ರ ಮನೆ ತುಂಬ ಹಾಲು ಕುಡಿತಾರೆ, ಬೆಣ್ಣೆ ತಿಂತಾರೆ, ತುಪ್ಪ ಕುಡಿತಾರೆ, ನನ್ನ ಮಕ್ಕಳಿಗೆ ಹಾಲು ಕೊಡೋದು ಅಂತ ಅದು ಎಲ್ಲೋ ಒಂದು ಕಡೆ ಫೀಲ್ ಆಗುತ್ತೆ.
ಹ್ಞೂ ಹ್ಞೂ ಫೀಲ್ ಆಯ್ತದೆ.
ಹೌದು
ಅಂದರೆ
ನಾವು ಆ ಥರ ಫೀಲ್ ಆಗೋಂಗೆ ಒಂದು ದಿನ ಬಿಟ್ಟಿಲ್ಲ ಸರ್ ಅದಕ್ಕೆ.
ಬಿಟ್ಟಿಲ್ಲ. ಆಮೇಲೆ ನಾವು ಆ ಥರ ಬಿಟ್ಟಿದ್ರೆ ಕರುನು ಆ ಥರ ಬರ್ತಿಲ್ಲ. ನಮ್ಮ ಮೈಂಡ್ಸೆಟ್ ಏನಂದರೆ, ಇದೇನು ಕೊಡ್ತದೆ ಅಲ್ಲ, ನಮಗೆ ಫಿಫ್ಟಿ ಅದಕ್ಕೂ ಫಿಫ್ಟಿ, ಅದಕ್ಕೂ ಆಗಬೇಕು ನಮಗೂ ಆಗಬೇಕು.
ಹ್ಞೂ
ಸೊ ಬರೀ ನಾವೇ ಕರ್ದು ಕುಡ್ಕೊಬಿಟ್ರೆ ಈಗ ಅದು ಕರು ಅಲ್ವಾ, ಅದು ಯಾರ ಹತ್ರ ಹೇಳ್ಕತ್ತದೆ?
ಹೌದು.
ನಾವು ಹುಲ್ಲು ಹಾಕಿದ್ರೆ ತಿಂತದೆ, ಹಾಲು ಕುಡಿದ್ರೆ ಕುಡಿಸ್ತದೆ, ಹೊಡೆದ್ರೆ ಹೊಡೆಸ್ಕೊತದೆ. ಸೊ ನಮ್ಗೆ ಹಂಗಿಲ್ಲ, ಈಗ ನಾವು ಎಷ್ಟು ಚೆನ್ನಾಗಿರ್ತೀವಿ ಕರುನು ಅಷ್ಟು ಚೆನ್ನಾಗಿರಲಿ ಅಂತ ಅದಕ್ಕೂ ಸಫಿಷಿಯೆಂಟಾಗಿ ಹಾಲು ಬಿಡ್ತೀವಿ. ನಮಗೂ ಆಗುವಷ್ಟು ನಾವು ಒಂದು ಲೀಟ್ರ್ ಕರ್ಕತ್ತೀವಿ, ಒಂದು ಒಂದು ಕಾಲು ಲೀಟ್ರೂ ಕರಿತೀವಿ. ಕರೆದ್ರೆ ಎರಡು ಲೀಟ್ರೂ ಕರಿಬೋದು, ಕರೂನು ಸಪ್ರೇಟ್ ಕುಡ್ದೆ ಬೇಡ, ಅದು ಚೆನ್ನಾಗಿರಲಿ ನಾವು ಚೆನ್ನಾಗಿರಲಿ. ಆಮೇಲೆ ನಾವು ಇದೊಂದು ಸೂಲು ಕರ್ಕೊಂಡು ಕೊಟ್ಬಿಡುವಂಥ ಹಸು ಅಲ್ಲ.
ಇಲ್ಲ, ಯಾವುದೇ ಕಾರಣಕ್ಕೂ ಕೊಡಬೇಡಿ. ಹಸು ಒಳ್ಳೆಯ ಜಾತಿ ಕುಲ, ಮತ್ತು ಹಸು ಒಳ್ಳೆಯದು, ತಳಿನೂ ಒಳ್ಳೆಯದು.
ಸೊ ನೆಗ್ಲೆಕ್ಟ್ ಇಲ್ಲ ಈಗ.
ಯಾರೋ ಬುದ್ಧಿವಂತರು, ಹಳೆ ಕೈಯಿಂದ ಬುದ್ಧಿವಂತರು ಕೈಗೆ ಆಮೇಲೆ ಎಲ್ಲರಿಗೂ ಬರೋಲ್ಲ ಅಣ್ಣ ಸೆಲೆಕ್ಷನ್ ಮಾಡೋದು.
ಹ್ಞೂ
ಮತ್ತು ಏ ಬಿಡಪ್ಪ ಅಂತ.
ಇಲ್ಲ, ಸೆಲೆಕ್ಷನ್ ಅಂದ್ರೆ ಹೆಗ್ಗೂರ್ ಮಹೇಶ ಮತ್ತೆ ತುರ್ನೂರ್ ನಾಗಣ್ಣ ಅಂತವ್ರೆ, ಅವರೇ ಸೆಲೆಕ್ಷನ್ ಮಾಡುತ್ತು. ಅಣ್ಣ ಪ್ಯೂರ್ ಹಳ್ಳಿ ಕಾರಲ್ಲಿ ಐತೆ, ಚೆನ್ನಾಗೈತೆ ಹಸು, ಲೆಗ್ಗೆ ಚೆನ್ನಾಗೈತೆ ಅಂದ್ಬಿಟ್ಟು ಅವರೇ ತಗೊಟ್ಟಿತ್ತು. ನಾವು ಈ ಹಸು ನೋಡ್ಲಿಕ್ಕೆ ಫುಲ್ ಇಷ್ಟ ಆಗ್ಬಿಟ್ಟು ಒಂದು ಹತ್ತಾರು ಹಸು ನೋಡ್ದೋ, ಒಂದು ಹಸುನು ಈ ಥರ ಇಷ್ಟ ಆಗಿರಲ್ಲ ನಮಗೆ. ಸಾಧು ಗುಣದಲ್ಲಿ ಹೆಂಗೆ ಅಂದ್ರೆ, ನಾವು ಅಲ್ಲೇ ದೂರದಲ್ಲಿ ಹೋಗಿ ನಿಂತರು ಬಂದು ಮೈ ನೆಕ್ತಿತ್ತು ಹಸು. ಯಾವುದೇ ಕಾರಣಕ್ಕೆ ಬುಡಿಕಿಲ್ಲ ಅಂತ ಒಂದು ಐದು ಸಾವಿರ ಹತ್ತು ಸಾವಿರ ಜಾಸ್ತಿ ಆದ್ರೂ ಕೂಡ ತಕೋಬೇಕು ಅಂದ್ರೆ ತಗೊಬಂದಿರ್ತೀವಿ.
ಹ್ಞೂ
ಆಮೇಲೆ ಈಗ ಆಲ್ರೆಡಿ ಹಸುನ ತುಂಬ ಜನ ಕೇಳಿದ್ರು, ಕೊಡಿ ನಾವು ಹಸು ತಂದು ಒಂದು ಇಪ್ಪತ್ತು ದಿವಸದಿಂದ ಸ್ಟಾರ್ಟ್ ಮಾಡಿದವರು ಈ ಮೂರ್ನಾಲ್ಕು ದಿವ್ಸದ ತನಕನೂ ಕೇಳವ್ರೆ.
ಈ ಮಂಡ್ಯ ನಾಗಮಂಗ್ಲ ಗ್ರೂಪ್ ಅಂತ ಮಾಡೈತೆ ಇಲ್ಲ, ಅದರಲ್ಲೂ ಸಹ ಫೋನ್ ಮಾಡಿ ವೀಡಿಯೋ ಹಾಕಿಸ್ಕೊಂಡು ಅಣ್ಣ ಏನು ಬೆಲೆ ಏನು ರೇಟು ಕೇಳಿದರು ಅಂತ ಕೇಳಿರ್ದಲ್ಲೇ ಹೇಳಿದ್ದೆ, ನೋಡಪ್ಪ ಇಷ್ಟು ಕೇಳವ್ರೆ ಅಂತ.
ಹೌದೌದು,
ಅಣ್ಣ ಬಂದು ನೋಡ್ತೀವಿ, ಸಮಾಧಾನ ಆದರೆ ಕೊಡ್ತೀರಾ? ಕೊಡಲ್ಲ ಕಣಪ್ಪ, ಯಾಕಂದರೆ ಹಸು ಸಾಧು ಐತೆ, ಎರಡು ಸಲ ಐತೆ, ಇನ್ನೂ ಹತ್ತು ಕರು ಹಾಕಿಸ್ಕೊಂಡ್ರು ನಮ್ಮ ಮನೇಲಿ ತೊಂದರೆ ಇಲ್ಲ. ನನ್ನ ಮಗ್ಳಿಗೆ ನಾಲ್ಕು ವರ್ಷ, ಅವಳು ಹಿಡ್ಕತ್ತಾಳೆ. ಸೊ ಯಾರು ಬೇಕಾದರೂ ಕರಿಬೋದು, ಈಗ ನೀವು ಕುತ್ಕೊಂಡು ಕರೆದ್ರು ಕರೆಸ್ಕೊತೀವಿ, ಓದಿಯಲ್ಲ ಯಾಕೆ ಕೊಡ್ತೀರಾ?
ಏನಿದೆ ಅಂದರೆ ಅಂಥ ಆಯ್ಕೆ ಸೆಲೆಕ್ಷನ್ ಸಾಧುಗುಣ ನೂರಕ್ಕೊಂದು ಅಣ್ಣ.
ನಾಟಿ ಹಸುಗಳಲ್ಲಿ ಫಿಫ್ಟಿ ಪರ್ಸೆಂಟ್. ಆಮೇಲೆ ಜಾತಿ ಕುಲದಲ್ಲೂ ಚೆನ್ನಾಗೈತೆ, ಮನೆ ಹತ್ರ ಇದ್ದರೆ ಒಂದು ಗತ್ತಾಗಿರ್ತದೆ, ಒಳ್ಳೆ ಕರು ಬಿದ್ದರೆ ಅದು ಕೊಟ್ಕೊಂಡು ಅಲ್ಲೂ ದುಡ್ಡು ಆಯ್ತದೆ.
ಹೌದು
ಇರಲಿ ನಮ್ಮ ಮನೇಲಿ ಕೊಡುವಂಗೆ.
ಆಕ್ಚುಲಿ ನಾಟಿ ಹಸ ಅಂದ್ರೆ ಅಣ್ಣ ಈ ಗದ್ದೋಟ ಹತ್ರ ಐತಲ್ಲ ಇದು, ಕರು ಹಾಕಿರೋ ಕರು ಹಸು ಒಳಗೆ ಈ ತರ ಯಾವ್ದಕ್ಕೂ ಇರಲ್ಲ ಅಣ್ಣ.
ಹೌದು
ನೋಡಿ ಅಣ್ಣ, ಒಂದು ಡ್ರಾಪ್ಸ್ ಇಲ್ಲ ಇದು ಗದ್ದೋಟ, ಒಂದು ಡ್ರಾಪ್ಸ್ ಇಲ್ಲ.
ಹೌದು ಹೌದೌದು
ಕತ್ತುಂ ಭಾಗ ಒಂದು ಬಾಡಿ ಉದ್ದಪ್ಪನ ಇಂಥ ಹಸ ಎಲ್ಲ ನೂರಕ್ಕೊಂದು ಅಣ್ಣ.
ಹೌದು.
ನಾವು ಸುತ್ತಮುತ್ತ ನೂರಾರು ಹಸ ನೋಡಿದೀವಿ, ಮಾಗಡಿ ಸೈಡ್ ಅಂತಿರೋ ಮಾಗಡಿ ಸೈಡ್ ಎಲ್ಲ ಸುತ್ತಾಡ್ಕೊಂಡ್ ಬಂದಿದ್ದೀವಿ. ಇಂಥದ್ದು ಈ ಥರದ್ದೊಂದು ಹಸ ಇಲ್ಲ. ಈ ಥರದ್ದೊಂದು ಈ ಈ ಜಾತಿಲಿ, ಈ ಕುಲ್ದ ಕುಲ್ಡೆ, ಈ ಬುಲ್ಡೆಲಿ, ಈ ಸಿಕ್ರದಲ್ಲಿ ಒಳ್ಳೆ ಎಲ್ಲ ಹತ್ರಲ್ಲೂ ಹಸು ಕಾಲು ಕಮ್ದಲ್ಲ ಎಲ್ಲ ಹತ್ರಲ್ಲೂ ಟಾಪ್ ಆಗೈತೆ.
ಆಮೇಲೆ ಇಲ್ಲ ನಿಮ್ಮ ಚಾನಲು ನೋಡ್ದು ಪರವಾಗಿಲ್ಲ, ಒಂದು ಸ್ವಲ್ಪ ಹಸುಗಳ ಬಗ್ಗೆ, ರೈತರ ಬಗ್ಗೆ ಇದೆಲ್ಲ ಒಳ್ಳೆ ಒಪಿನಿಯನ್ ಬರ್ತಿತ್ತಲ್ಲ, ಅದನ್ನು ನೋಡಿ ಆಮೇಲೆ ನಾವು ಸಬ್ಸ್ಕ್ರೈಬ್ ಮಾಡಿ ಆಮೇಲೆ ಆ ಕಾಂಟ್ಯಾಕ್ಟ್ ನಂಬರ್ ನಿಮ್ಮದು ತಗೊಂಡು ಎಲ್ಲ ಚೆನ್ನಾಗೈತೆ, ಒಳ್ಳೆ ಒಳ್ಳೆ ಥರದಲ್ಲಿ ಬತ್ತೈತೆ ಚಾನಲ್ಲು, ಇಷ್ಟ ಆಯಿತು. ಸೊ ಹಂಗಾಗಿ ನಾವು ಆಮೇಲೆ ನಿಮ್ಮನ್ನ ಮೀಟ್ ಮಾಡಿದ್ವು, ಫೋನ್ ಕಾಂಟ್ಯಾಕ್ಟ್ ಮಾಡಿ.
ಮೀಟ್ ಮಾಡೋದು ಅಂದರೆ ಏನು, ಯಾರ ಮುಖಾಂತರ ನಂಬರ್ ಇಸ್ಕೊಂಡು ಮೀಟ್ ಮಾಡಿದ್ರಾ ಅಥವಾ ಯೂಟ್ಯೂಬ್ ನೋಡಿ?
ಹಾಂ ಹಾಂ ಯಾರೇನಿಲ್ಲ, ನಮ್ಮದು ಯೂಟ್ಯೂಬ್ ನೋಡಿ ಯೂಟ್ಯೂಬಲ್ಲೇ ನಮ್ಮ ನಿಮ್ಮ ನಂಬರ್ ತಗೊಂಡು ತಗೊಂಡು ನಾವೇ ಡೈರೆಕ್ಟಾಗಿ ನಿಮ್ಗೆ ಕಾಲ್ ಮಾಡೋದು.
ಹೌದು
ಅದು ಸಿಕ್ಕಿಲ್ಲ ಅಂದರೂ ಕಾಲ್ ಮಾಡ್ತಿದ್ದೆ. ಸೊ ಅಲ್ಲೇ ಡೈರೆಕ್ಟಾಗಿ ಸಿಕ್ತಲ್ಲ, ಸೊ ಡೈರೆಕ್ಟಾಗಿ ನಾವೇ ಈಗ ಇನ್ನೊಬ್ಬರ ಮುಖಾಂತರ ಹೋದ್ರೆ ಅವ್ರು ಏನೇನೋ ಹೇಳ್ಕೊಂಡು ಏನೋ ಮಾಡ್ತಾರೆ.
ಹೌದು.
ಸೊ ಬೇಡ, ನಾವೇ ಡೈರೆಕ್ಟಾಗಿ ಆಗಲಿ ಅನ್ನೋ ಪರ್ಪಸ್ಗೆ ನಾನೇ ಡೈರೆಕ್ಟಾಗಿ ನಿಮಗೆ ನಂಬರ್ ತಗೊಂಡು ಕಾಲ್ ಮಾಡೋದು.
ನಾ ಇಷ್ಟು ಮಾತನಾಡೋಕೆ ಅವಕಾಶ ಮಾಡಿದ್ದಕ್ಕೆ ಧನ್ಯವಾದಗಳು.
Thank you.